ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಚಾನಲ್ಗೆ ನಿಮಗೆಲ್ಲ ಮತ್ತೊಂದು ಸಲ ಸ್ವಾಗತ ಸುಸ್ವಾಗತ. ನಾನಿವತ್ತು ಗುರುಬಲದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಂದು ಬೃಹಸ್ಪತಿ, ಅದನ್ನು ಗುರುಗ್ರಹ ಅಂತ ಕರೆಯಲಾಗುತ್ತೆ, ಗುರು ಸಂಚಾರ ಆಗ್ತಾ ಇದೆ ವೃಷಿಕ ರಾಶಿಯಿಂದ ಧನುರ್ರಾಶಿಗೆ. ಎಷ್ಟು? ಇಪ್ಪತ್ತು ಹನ್ನೊಂದು ಮುಂದಿನ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತವರೆಗೂ ಈ ಗುರು ಸಂಚಾರ. ಈ ಗುರು ಸಂಚಾರದ ಆಧಾರದ ಮೇಲೆ ಅಂದರೆ ಒಂದು ವರ್ಷ ಧನುರ್ರಾಶಿಯಲ್ಲಿ ಗುರು ಸಂಚಾರ, ಗುರು ಅಲ್ಲೇ ಇರ್ತಾರೆ. ಬೇರೆ ಗ್ರಹಗಳು ಬೇರೆ ಬೇರೆ ಸಮಯದಲ್ಲಿ ಸಂಚಾರ ಆದ್ರೂ ಗುರುಗ್ರಹ ಮಾತ್ರ ವರ್ಷಕ್ಕೆ ಒಂದೇ ಸಲ ಸಂಚಾರ ಆಗುವಂಥದ್ದು. ಈ ಗುರು ಸಂಚಾರದಿಂದ ಯಾರ್ಯಾರು ಕಟಕ ರಾಶಿಯಲ್ಲಿ ಜನಿಸಿದಿರಿ ಅವ್ರಿಗೆ ಏನೇನು ಶುಭ ಮತ್ತು ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕಟಕ ರಾಶಿಯ ಜಾತಕದವರಿಗೆ ನೀವೇನು ಮಾಡ್ತೀರಿ? ಈ ವರ್ಷ ಶತ್ರುಗಳನ್ನು ನಿರ್ಮೂಲನೆ ಮಾಡ್ತೀರಿ. ಗುರು ಅಂದರೆ ಏನು? ಗುರು ಗೌರವಂ ಧನಂ ಪುತ್ರಂ ಅಂತ ಹೇಳಲಾಗುತ್ತೆ. ಯಾವಾಗ ಗುರುಬಲ ಬರುತ್ತೆ ಜಾತಕದಲ್ಲಿ ಜಾತಕರಿಗೆ, ಆವಾಗ ಪುತ್ರ ಮಕ್ಕಳಿಲ್ಲದೆ ಇರುವಂಥವ್ರಿಗೆ ಮಕ್ಕಳಾಗುವಂಥದ್ದು, ಮದುವೆ ಇಲ್ಲದೆ ಇರುವಂಥವ್ರಿಗೆ ಮದುವೆ ಅನ್ನೋಂಥದ್ದು ಭಾರತ ದೇಶದಲ್ಲಿ ಒಂದೇ ಸಲ ಆಗುವಂಥದ್ದು. ಯಾರೋ ಕೆಲವರಿಗೆ ಎರಡು ಸಲ ಆಗುತ್ತೆ, ಆದರೆ ಎಲ್ಲರಿಗೂ ಸಹ ಒಂದೇ ಸಲ ಆಗುವಂಥದ್ದು ಅಲ್ವಾ? ವಿದೇಶಿಯರಿಗಂತೂ ಬೇಕಾದಷ್ಟು ಸಲ ಮಾಡ್ಕೊತಾರೆ. ಹೀಗೆ ಈ ಮದುವೆ ಆಗುವಂತಹ ಯೋಗ ಅನ್ನುವಂಥದ್ದು ಬರುವಂಥದ್ದು ಗುರುಗ್ರಹದಿಂದ. ಮನೆ ಕಟ್ಟಕ್ಕಾಗದೇ ಇರೋರಿಗೆ ಮನೆ ಕಟ್ಟುವಂತಹ ಯೋಗ ಬರುವಂಥದ್ದು ಗುರುಬಲದಿಂದ. ಆದರೆ ನಿಮಗೆ ಅಂದರೆ ಪಂಚಮ ಸ್ಥಾನದಿಂದ ಗುರು ಷಷ್ಠಮಕ್ಕೆ ಸಂಚಾರ ಆಗ್ತಾ ಇರೋದ್ರಿಂದ ಯಾರ್ಯಾರು ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿ ಅಥವಾ ಕರ್ಕ ರಾಶಿ ಅಂತ ಮೂರು ಹೆಸರಿದೆ. ಇಂಗ್ಲೀಷಲ್ಲಿ ಕ್ಯಾನ್ಸರ್ ಅಂತ ಕರಿತೀವಿ. ಇದು ಚಂದ್ರನ ಆಧಾರದ ಮೇಲೆ, ನಿಮ್ಮ ಜಾತಕದಲ್ಲಿ ಚಂದ್ರ ಎಲ್ಲಿರ್ತಾನೋ ಅದರ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. ನಿಮಗೆ ಗುರುಬಲ ಇಲ್ಲ, ಗುರುಬಲ ಕಳ್ಕೊತಾ ಇದ್ದೀರಾ. ಆದರೂ ಏನೇನು ಈ ಗುರು ಸಂಚಾರದಿಂದ ಫಲ ಸಿಗುತ್ತೆ? ಯಾಕೆ ಅಂದರೆ ಗುರು ಈಗ ಕಟಕ ರಾಶಿಯಿಂದ ಆರನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ರಾಶಿಯಿಂದ ಏಕಾದಶ ಸ್ಥಾನ ಅಂದರೆ ದಶಮ ಸ್ಥಾನ, ದಶಮ ಸ್ಥಾನವನ್ನು ಗುರು ದೃಷ್ಟಿಸ್ತಾ ಇದ್ದಾರೆ. ಆಮೇಲೆ ದ್ವಿತೀಯ ಸ್ಥಾನವನ್ನು ಗುರು ದೃಷ್ಟಿಸ್ತಾ ಇದ್ದಾರೆ. ಆಮೇಲೆ ದ್ವಾದಶ ಸ್ಥಾನ ಹನ್ನೆರಡನೇ ಮನೆಯನ್ನು ಗುರು ದೃಷ್ಟಿಸ್ತಾ ಇದ್ದಾರೆ. ಅಂದರೆ ಗುರು ದೃಷ್ಟಿ ಅಂದರೆ ಗುರುವಿನ ದೃಷ್ಟಿ ಯಾರ ಮೇಲೆ ಬೀಳುತ್ತೋ ಅವರ ಜೀವನ ಏನಾಗುತ್ತೆ? ಕತ್ತಲಿನಿಂದ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗ್ತಾರೆ ಗುರು.
ಅದಕ್ಕೆ ಎಲ್ಲ ಗ್ರಹಗಳಿಗಿಂತ ಅತ್ಯಂತ ಶುಭ ಗ್ರಹ. ಅದಕ್ಕೆ ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಬೇರೆ ಗ್ರಹಗಳಿಂದ ಫಲಗಳು ಬೇಕು ಅಂದಾಗ ನೀವು ಪ್ರತಿ ತಿಂಗಳು ನಮ್ಮ ಚಾನಲ್ನ ನೋಡಿ, ನಿಮಗೆ ಮಾಸ ಭವಿಷ್ಯ ಸಿಗುತ್ತೆ. ಇದು ಒಂದು ವರ್ಷದ ಫಲ. ಇದು ಗುರು ಸಂಚಾರದ ಒಂದೇ ಗ್ರಹದಿಂದ ನಿಮಗೆ ಏನೇನು ಫಲ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗುರುಬಲ ಇಲ್ಲದೇ ಇದ್ರೂ ಉದ್ಯೋಗದಿಂದ ಲಾಭ, ಪಶುಗಳಿಂದ ಹಣ ಸಂಪಾದನೆ ಮಾಡ್ತೀರಿ. ಪಶು ಅಂದರೆ ರೈತರಿರ್ಬೋದು, ನಿಮ್ಮಲ್ಲಿರುವಂತಹ ಹಸು, ಎಮ್ಮೆ, ಕರು ಅಥವಾ ಕುರಿಗಳು, ಮೇಕೆ, ಕೋಳಿಗಳು, ಹೀಗೆ ಯಾರು ಕೋಳಿ ಸಾಕಾಣಿಕೆ ಮಾಡುವಂಥವರು, ಆಮೇಲೆ ಮೇಕೆಗಳು ಸಾಕಾಣಿಕೆ ಮಾಡುವಂಥವರು, ಹೀಗೆ ಪ್ರಾಣಿಗಳಿಂದ ನಿಮಗೆ ಲಾಭ. ಸಿಟಿಲಿರುವಂಥವ್ರಿಗೆ ವಾಹನಗಳನ್ನಿಟ್ಟಿರ್ತೀರಿ, ಕಾರುಗಳು, ಕಾರ್ ಶೋರೂಮ್ಸ್ ಇರ್ಬೋದು, ವೆಹಿಕಲ್ ಟೂ ವೀಲರ್ಸ್ ಶೋರೂಮ್ಸ್ ಇರ್ಬೋದು, ಇದೆಲ್ಲದರಿಂದನೂ ಸಹ ನಿಮಗೆ ಧನ ಲಾಭ ಆಗುತ್ತದೆ. ಬಹುಸೇವಕ ಉಳ್ಳವರು, ನಿಮಗೆ ಸ ಕೆಲಸದವರು ಭಾಳ ಈಸಿಯಾಗಿ ಸಿಗ್ತಾರೆ. ಅನೇಕ ಜನ ಕೆಲಸದವರು ನಿಮಗೆ ಸಿಗ್ತಾರೆ. ಉದ್ಯೋಗದಲ್ಲಿ ನಿಮಗೇನಾಗುತ್ತೆ, ಅಲ್ಲಿ ಶತ್ರುಗಳ ಬಗ್ಗೆ ನಿಮಗೆ ಶತ್ರುವನ್ನು ನಿರ್ಮೂಲನೆ ಮಾಡುವಂತಹ ಶಕ್ತಿ ಮತ್ತು ಶತ್ರುಗಳಿಂದಲೇ ನೀವು ಲಾಭ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಉದ್ಭವ ಆಗುತ್ತೆ. ಶತ್ರುಗಳ ಮುಖಾಂತರ ಹಾಗೇನೆ ಲಾಭದ ಜೊತೆಗೆ ನಷ್ಟನೂ ಆಗುವಂತಹ ಸಂಭವ, ಎಚ್ಚರ. ಪರಾಕ್ರಮಿಗಳಾಗಿರ್ತೀರಿ, ನಿಮಗೆ ಧೈರ್ಯ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಎಷ್ಟೋ ಜನ ಕಟಕ ರಾಶಿಯವರು ಸ್ವಲ್ಪ ಹೆದರಿಕೆ ಇರುತ್ತೆ, ಈ ಎಲ್ಲ ಹೆದರಿಕೆ ಅನ್ನೋದು ಹೋಗ್ಬಿಡುತ್ತೆ, ನಿಮಗೆ ಒಳಗಡೆ ಧೈರ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸ್ವಲ್ಪ ದೃಷ್ಟಿ, ಕಣ್ಣಿನ ತೊಂದರೆಗಳಾಗುವಂಥದ್ದು ಅಥವಾ ಬಾಯಿಯಲ್ಲಿ ಏನಾದರೂ ಒಂದು ವ್ಯಾಧಿಗಳು, ಹಲ್ಲುಗಳ ತೊಂದರೆಗಳು ಹೀಗೆ ಆಗುವಂಥ ಲಕ್ಷಣಗಳಿರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಯಾಕೆಂದರೆ ಗುರುಬಲ ಇಲ್ಲ, ಜಾತಕರು ಪತ್ನಿ ಅಥವಾ ಮಕ್ಕಳಿಂದ ಬೇರೆಯಾಗುವಂತಹ ಪರಿಸ್ಥಿತಿಗಳು ಉದ್ಭವ ಆಗುವಂತಹ ಸಾಧ್ಯತೆಗಳುಂಟು. ಸಂಬಂಧಿಕರ ಜೊತೆ ವಾದ ವಿವಾದಗಳಾಗುವಂಥದ್ದು, ಕಳ್ಳರಿಂದ ಅಪಾಯ ಸಂಭವಿಸುವಂಥದ್ದು. ಆದ್ದರಿಂದ ನಿಮ್ಮ ಹಣಕಾಸು ಧನದ ವಿಚಾರವಾಗಿ ಭಾಳ ಎಚ್ಚರಿಕೆಯನ್ನು ವಹಿಸಬೇಕು. ಹಣ ಕಳ್ಕೊಳ್ಳುವಂಥ ಪರಿಸ್ಥಿತಿ ಇರುತ್ತೆ. ಬೆಂಕಿಯಿಂದ ಅಥವಾ ಜಗಳಗಳು, ವ್ಯಾಜ್ಯಗಳು ಆಗುವಂಥದ್ದು, ಹೊಟ್ಟೆಯ ವ್ಯಾಧಿ. ಯಾಕೆಂದರೆ ಎಲ್ಲದರಲ್ಲೇ ಹೊರಗಡೆ ನೀವು ಪಾನಿಪುರಿ, ಸಮೋಸ ಹೀಗೆ ಏನಂದ್ರೆ ಅದೇ ಹೊರಗಡೆ ಚಾಟ್ಸ್ ನೀವು ತಿನ್ನೋದ್ರಿಂದ ಹೊಟ್ಟೆಯ ವ್ಯಾಧಿಯಾಗುವಂಥದ್ದು, ಏನೋ ಮೂರ್ಖ ಪ್ರವೃತ್ತಿಯಾಗುವಂಥದ್ದು, ಸೋಲು, ಇತರರು ಮಾಡಿದ ಕಾರ್ಯಗಳಿಗೆ ನೀವು ಶಿಕ್ಷೆ ಪಡುವಂತಹ ಪರಿಸ್ಥಿತಿಗಳು ಉದ್ಭವ ಆಗುತ್ತೆ. ಯಾಕೆಂದರೆ ನಿಮಗೆ ಗುರುಬಲ ಇಲ್ಲ. ಅದಕ್ಕೆ ಭಾಳ ಎಚ್ಚರಿಕೆಯನ್ನು ಕಟಕ ರಾಶಿಯವರು ವಹಿಸಬೇಕು. ಬೇರೆ ಯಾರೋ ತಪ್ಪು ಮಾಡಿರ್ತಾರೆ, ಆ ತಪ್ಪು ನಿಮ್ಮ ಮೇಲೆ ಎಲ್ಲೋ ಕೆಲಸ ಮಾಡ್ತಿರ್ತೀರಿ, ಅವ್ರು ನಿಮ್ಮ ಮೇಲೆ ಹಾಕುವಂಥ ಚಾನ್ಸಸ್ ಇರುತ್ತೆ. ಜೀರ್ಣಶಕ್ತಿಯಲ್ಲಿ ತೊಂದರೆಗಳಾಗುತ್ತದೆ. ಪ್ರಯತ್ನಗಳ ಎಲ್ಲ ಪ್ರಯತ್ನಗಳಲ್ಲೂ ಸ್ವಲ್ಪ ಸೋಲು ಆಗುವಂಥದ್ದು, ನಿರಂತರವಾಗಿ ಚುಚ್ಚು ಮಾತನಾಡುವವರು ಹೆಚ್ಚಾಗುವಂಥದ್ದು, ನಿಮ್ಮಲ್ಲಿನೇ ಒಂದು ಕೆಟ್ಟ ನಡವಳಿಕೆಗಳು ಬರುವ ಬರ್ತಾ ಇದೆಯಲ್ಲ ಅನ್ನುವಂತಹ ನಿಮ್ಮ ಮನಸ್ಸಿಗೆ ಭಾಸವಾಗುವಂಥದ್ದು. ಸಹೋದರ ಸಹೋದರನಿಂದ ಸಹೋದರಿಯಿಂದ ಅಥವಾ ಸಹೋದರ ಸಮಾನರಿಂದ ಧನಹಾನಿಯಾಗುವಂಥದ್ದು. ಯಾರು ನೀವು ಸಹೋದರ ಅಂದ್ಕೊಂಡಿರ್ತೀರ, ಬ್ರದರ್ಸ್ ಸಿಸ್ಟರ್ಸ್, ಅವರಿಂದ ನಿಮಗೆ ಧನ ಧನಹಾನಿ, ಜೀರ್ಣಶಕ್ತಿಯಲ್ಲಿ ತೊಂದರೆಗಳಾಗುವಂಥ ಲಕ್ಷಣಗಳಿರುತ್ತೆ. ಎಲ್ಲರೂ ಸಹ ವಿಡಿಯೋನ ಈ ರೀತಿ ಲೈಕ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಇನ್ನೂ ಮಾಡ್ಕೊಂಡಿಲ್ವೋ ನಮ್ಮ ಚಾನಲ್ನ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಒಂದು ಗಂಟೆ ಥರ ನೋಟಿಫಿಕೇಷನ್ ಬೆಲ್ಲಿದೆ, ಅದನ್ನು ಒತ್ತಿ. ಆವಾಗ ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ. ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನೋಟಿಫಿಕೇಷನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಮಾಡುವಂತಹ ಬೇಗ ವಿಚಾರಗಳು, ಅಂದರೆ ಜ್ಯೋತಿಷ್ಯ ವಿಚಾರದ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪಲ್ಲ. ಅದಕ್ಕೆ ನೀವೆಲ್ಲರೂ ಸಹ ಏನು ಮಾಡಬೇಕು, ನೋಟಿಫಿಕೇಷನ್ ಬೆಲ್ನು ಸಹ ಒತ್ತಬೇಕು. ನೀವು ಎಲ್ಲರಿಗೂ ಸಹ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ಮಾ ಈ ವರ್ಷದಲ್ಲಿ ಅಂದರೆ ಇದು ಒಂದು ವರ್ಷದ ಫಲ, ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಫಲ ಆಗಿರೋದ್ರಿಂದ ಇದು ಗುರುವಿನ ಫಲ, ಅಷ್ಟೊಂದು ಶುಭ ಫಲ ಇಲ್ಲ ನಿಮಗೆ ಕಟಕ ರಾಶಿಯವರಿಗೆ. ಆದರೆ ನೀವು ಪ್ರತಿ ಮಾಸ ಮಾಸ ನಾನು ಹಾಕುವಂಥ ಭವಿಷ್ಯದಿಂದ ನಿಮಗೆ ಬೇರೆ ನವಗ್ರಹಗಳು ಅಂದರೆ ಕುಜಗ್ರಹ, ಬುಧಗ್ರಹ, ರವಿಗ್ರಹ, ಈ ಗ್ರಹಗಳಿಂದ ಏನಾದರೂ ಶುಭ ಫಲಗಳು ನಿಮಗೆ ಸಿಗ್ಬೋದು. ಅದಕ್ಕೋಸ್ಕರ ನೀವು ಆ ವಿಡಿಯೋಗಳನ್ನು ಸಹ ನೀವು ಪ್ರತಿ ಮಾಸ ನೀವು ನೋಡಿದಾಗ ನಾನು ಬೇರೆ ಗ್ರಹಗಳ ಸಂಚಾರ ಆಧಾರದ ಮೇಲೆ ನಿಮ್ಮ ಭವಿಷ್ಯವನ್ನು ತಿಳಿಸ್ತೀನಿ. ನಾನಿವತ್ತು ಬರೀ ಗುರುಗ್ರಹದ ಪ್ರಭಾವದಿಂದ ನಿಮಗೆ ಸ್ವಲ್ಪ ಅಜೀರ್ಣ ಆಗುವಂಥ ಸಂಭವ ಉಂಟು. ಹಣಕಾಸಿನ ವಿಚಾರದಲ್ಲಿ ಮನಿ ಮ್ಯಾನೇಜ್ಮೆಂಟ್ ಸ್ವಲ್ಪ ಹುಷಾರಾಗಿ ಈ ವರ್ಷ ಮಾಡಿ. ಈ ವರ್ಷ ಅಂದರೆ ಎಲ್ಲಿ ನಾವು ನಾಲ್ಕು ಹನ್ನೊಂದು ಎರಡು ಸಾವಿರದ ಹತ್ತೊಂಬತ್ತರಿಂದ ಮುಂದಿನ ವರ್ಷ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತವರೆಗೂ ಈ ವರ್ಷ ಅಂದರೆ ಈ ಸಮಯದಲ್ಲಿ ನೀವು ಹಣಕಾಸಿನ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಿ ಶತ್ರುಗಳ ಮೇಲೆ ನಿಮಗೆ ವಿಜಯ ಪ್ರಾಪ್ತಿಯಾಗುತ್ತೆ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.